ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲಾರು ಹೆಂಗದರಿ? ಎಲ್ಲಾರು ಆರಾಮದಾರಿ ಅಂತ ಅನ್ಕೋತೀನಿ. ಇನ್ನೇನ ಸ್ವಲ್ಪ ದಿವಸದಾಗ ನಮ್ಮ ಊರಿನ ಜಾತ್ರೆ ಸ್ಟಾರ್ಟ್ ಆಕೈತ್ರಿ. ಅದು ಯಾವ ಊರು ಅಂತ ಅಂತೀರಿ? ನಮ್ಮ ಊರಿ ಬೆಲ್ಲದ ಊರ. ಬೆಲ್ಲದ ಊರು ಅಂತ ಕೆಲಸ ಪ್ರಸಿದ್ಧವಾಗೈತ್ರಿ ಊರಿನ ಹೆಸರು. ಯಾಕಂತಂದ್ರೆ ಇಲ್ಲಿ ಬೆಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ರೀ. ಆ ಊರಿನ ಜಾತ್ರೆ 9 ವರ್ಷಕ್ಕೊಮ್ಮೆ ಆಕೈತ್ರಿ. ನಾ ಅವಾಗ ಸಣ್ಣವಿದ್ದಾಗ ಆ ಜಾತ್ರೆ ನೋಡಿದ್ನಿ. ಸ್ವಲ್ಪ ಸ್ವಲ್ಪ ನನಗೆ ನೆನಪೈತಿ. ಇವಾಗ ವಾಪಸ್ ಆ ಜಾತ್ರೆ ಬಂದೈತಿ, ನನಗೂ ಖುಷಿ ಭಾಳ ಆಗೈತಿ. 9 ದಿನ ಜಾತ್ರೆ ಇರುತ್ತೆ ನೋಡ್ರಿ. ಸೊ ಈ ಟೈಮ್ದಾಗ 9 ದಿನ ಏನೆಲ್ಲ ಕಾರ್ಯಕ್ರಮಗಳು ಅದಾವು ಅದನ್ನ ನಾ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡ್ರಿ. ಇವಾಗ ನೋಡ್ರಿ, ಮಂಗಳವಾರ 18ನೇ ತಾರೀಕು ಸಂಜೆ 6 ಗಂಟೆ ದೇವ್ರದ ಪ್ರತಿಷ್ಠಾಪನೆ ಮಾಡ್ತಾರ್ರಿ. ಮತ್ತು ಅಷ್ಟ ಅಲ್ರಿ, ಅದ ದಿನ ಪ್ರತಿಷ್ಠಾಪನೆ ಮಾಡಿದ ದಿನಾನ ಉಡಿ ಮತ್ತು ನೈವೇದ್ಯ ಮಾಡ್ತಾರ ನೋಡ್ರಿ. ಅಷ್ಟ ಅಲ್ದ ಮಿಡ್ ನೈಟ್ 2 ಗಂಟೆ ಅಂದ್ರ ರಾತ್ರಿ 2 ಗಂಟೆಕ ದೇವಿ ಹೊನ್ನಾಟ ಸ್ಟಾರ್ಟ್ ಮಾಡ್ತಾರ್ರಿ. ಅದ್ರ ನೆಕ್ಸ್ಟ್ ಡೇ 19ನೇ ತಾರೀಕು ಇಡೀ ದಿನ ಆ ದೇವಿದೊಂದು ಹೊನ್ನಾಟ ಸ್ಟಾರ್ಟ್ ಇರುತ್ತೆ ಸಂಜೆ 6 ಗಂಟೆವರೆಗೂ. ಆಮೇಲೆ 20ನೇ ತಾರೀಕಂತೂ ಫುಲ್ ಅಂದ್ರೆ ಫುಲ್ ಜೋರ್ ಜಾತ್ರೆ ಇರ್ತೈತ್ರಿ. ಮತ್ತು 21ನೇ ತಾರೀಕ ಎಲ್ಲಾ ಊರಿನ ಜನರ ಮತ್ತ ಭಕ್ತಾದಿಗಳ ಬೇರೆ ಬೇರೆ ಊರಿಂದ ಬಂದ ಉಡಿಯೋದು ತುಂಬ್ಕೋ ಕಾರ್ಯಕ್ರಮ ಐತ್ರಿ. ಅದೇ ದಿನ ರಾತ್ರಿ 21ನೇ ತಾರೀಕಿನ ದಿನಾನ 10 ಗಂಟೆಕ ಗರುಡ ರಾಜ್ಯದಲ್ಲಿ ಘಟಸರ್ಪ ಅಂತ ಒಂದ ನಾಟಕನೂ ಇದೆ ರೀ. 22ನೇ ತಾರೀಕು ಫುಲ್ ಡೇ ರಸಮಂಜರಿ ಕಾರ್ಯಕ್ರಮ ಇದೆ ರೀ, ಅಂದ್ರೆ ಆರ್ಕೆಸ್ಟ್ರಾ ಇದೆ ರೀ. 23ನೇ ತಾರೀಕು ಶಾಯರಿ ಕಾರ್ಯಕ್ರಮ ಇರುತ್ತೆ ರೀ. ಅಂದ್ರ ಶಾಯರಿ ಹೇಳೋದು, ಒಗಟ್ ಹೇಳೋದು, ಈ ತರ ಒಂದ್ ಕಾರ್ಯಕ್ರಮ ಇರ್ತೈತ್ರಿ. ಮತ್ತ 24ನೇ ತಾರೀಕು ಸಂಜೆ 8 ಗಂಟೆಕ ಶ್ರೀ ಅಭಿನವ ಮಂಜುನಾಥ್ ಮತ್ತ ಮಹಾಸ್ವಾಮಿಗಳದ ಒಂದ ಪ್ರವಚನ ಇರ್ತೈತ್ರಿ. ಪ್ರವಚನ ಮಸ್ತ್ ಬಗ್ಗೆ ಕೇಳ್ರಿ, ಎಲ್ಲಾರು ಬಂದ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತ 25ನೇ ತಾರೀಕ ಓಣಿ ಒಳಗಡೆ ಅಂಬ್ಲಿ ಬಂಡಿ ಕಾರ್ಯಕ್ರಮ ಇರ್ತೈತ್ರಿ. ಅಂದ್ರ ಅಂಬ್ಲಿ ಬಂಡಿ ಓಡಿಸೋದು ಈ ತರ ಒಂದ್ ಕಾರ್ಯಕ್ರಮ ಇರ್ತೈತ್ರಿ. ಅದನ್ನು ಬಂದ್ ನೋಡ್ರಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತ ರಾತ್ರಿ ಸಂಗ್ಯಾ ಬಾಳ್ಯ ನಾಟಕ ಐತ್ ನೋಡ್ರಿ. ನಾಟಕ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಂಗಂತೂ ನಾಟಕ ಭಾಳ ಇಷ್ಟ, ನಾನು ನೋಡ್ಬೇಕು. ನಾ ನಿಮಗ್ ಮತ್ತ ಪ್ರತಿಯೊಂದು 9 ದಿವ್ಸಿನ ಪ್ರತಿಯೊಂದು ವಿಡಿಯೋ ಮಾಡಿ ನಿಮಗ ನಾ ಅಪ್ಡೇಟ್ ಕೊಡ್ತಾ ಇರ್ತೇನೆ. ಸೋಷಿಯಲ್ ಮೀಡಿಯಾದಾಗ, ಯೂಟ್ಯೂಬ್ದಾಗ ಆಗಲಿ, ಫೇಸ್ಬುಕ್ದಾಗಲಿ, ಇನ್ಸ್ಟಾಗ್ರಾಮ್ದಾಗಲಿ ಎಲ್ಲ ವಿಡಿಯೋ ಹಾಕ್ತಾ ಇರ್ತೇನೆ ಆದಷ್ಟು ಜಲ್ದಿ. 26ನೇ ತಾರೀಕ ಸಂಜೆ 6 ಗಂಟೆಕ ದೇವಿ ಹೊನ್ನಾಟ ಆಡಿ ಸೀಮಿಗೆ ಹೊಕ್ಕಾಳ ನೋಡ್ರಿ. ಜಾತ್ರೆ ಮುಕ್ತಾಯ ಗೊತ್ತೈತ್ ನೋಡ್ರಿ. ಮತ್ತ ಗುರುವಾರ 27ನೇ ತಾರೀಕ ಬಾಗೇವಾಡಿ ರೋಡಿಗೆ ಇವ ಎತ್ತಿನ ಷರತ್ತದು ಇರ್ತಾವ್ರಿ. ಅವನು ನೋಡ್ರಿ, ಅವು ಚಲೋ ಇರ್ತಾವ. ನಂಗಂತೂ ಭಾಳ ಇಷ್ಟ ಎತ್ತಿನ ಷರತ್ತದು ಅಂತ. ಶುಕ್ರವಾರ 28ನೇ ತಾರೀಕ ದೇವಿನ ದೇವಸ್ಥಾನದಾಗ ಮರುಸ್ಥಾಪನೆ ಮಾಡ್ತಾರ್ರಿ. ಅಲ್ಲಿಗೆ ಜಾತ್ರೆ ಪೂರಾ ಮುಕ್ತಾಯ ಆಗೋತೈತ್ರಿ. ಸೊ ಎಲ್ಲಾರು ಬರ್ರಿ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಭಾಳ ಸಲ ಹೇಳತ್ತೇನು, ಯಾಕಂದ್ರೆ ಭಾಳ ದೊಡ್ಡ ಪ್ರಮಾಣದಾಗ ಜಾತ್ರೆ ಆಕೈತಿ ಇದು 9 ವರ್ಷಕ್ಕೊಮ್ಮೆ. ಇವಾಗ ಮತ್ತೆ ಬಂದು ನೋಡ್ರಿ, ಮತ್ತೆ ಯಾವಾಗ ನೋಡಕ್ ಸಿಗ್ತೈತಿ ಇಲ್ಲ ಗೊತ್ತಿಲ್ಲ. ಸೊ ಎಲ್ಲಾರು ಬರ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ನ.